ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದ್ದಾವೆ. ಜೊತೆಗೆ ಹಲವು ಕಂಪನಿಗಳು ಇವತ್ತು ತಮ್ಮ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ನಲವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point one two percent down fall ಕಂಡು ಬಂದಿದೆ. ಸೊ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು ಅದೇ ರೀತಿ ಅಂತಾನೆ ಹೇಳ್ಬೋದು. ಗ್ಯಾಪ್ ಅಪ್ ಓಪನ್ ಆಗಿ ನಂತರ ಡೌನ್ ಆಗಿ ಮತ್ತೆ ರಿಕವರ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಜಸ್ಟ್ ಟ್ವೆಲ್ವ್ ಪಾಯಿಂಟ್ಸ್ ಅಥವಾ zero point zero seven percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಗ್ರೀನ್ ಅಲ್ಲಿ ಕೊಟ್ಟಿದೆ ಅಷ್ಟೇ, ರೆಡ್ ಅಲ್ಲಿ ಇಲ್ಲ. ಇಲ್ಲ ಅಂದ್ರೆ ಅದನ್ನು ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ನಿನ್ನೆ ಕಂಡು ಬಂದಿದೆ. ನಂತರ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಕಡೆ ಬರೋದಾದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ zero point eight three percent down fall ಕಂಡು ಬಂದಿದೆ. I C I C I bank ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವಿಪ್ರೋ ಫ್ಲಾಟ್ ಇದೆ. H D F C nearly one percent down ಆಗಿದೆ. Doctor Reddy's one percent up ಆಗಿದೆ. ಓವರ್ ಆಲ್ ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು ನಮ್ಮ ಎ ಡಿ ಆರ್ ಗಳಲ್ಲಿ. ನಂತರ F I S D I S activities ಕಡೆ ಬಂದ್ರೆ ಎಫ್ ಐ ಎಸ್ ನಿನ್ನೆಯ ಸೆಷನ್ ಅಲ್ಲಿ ಎರಡ್ ಸಾವಿರದ ನಾನೂರ ಎಪ್ಪತ್ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. At the same time D I S ನೋಡಬಹುದು, ಅದಕ್ಕಿಂತ ಡಬಲ್ ಬೈ ಮಾಡಿದ್ದಾರೆ. ಐದ್ ಸಾವಿರದ ಆರ್ನೂರ ಅರವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ ಐ ಎಸ್ ಮಾಡಿದ್ದಾರೆ. ಸೊ ಭರ್ಜರಿ ಬೈಯಿಂಗ್ ಡಿ ಐ ಎಸ್ ಕಡೆಯಿಂದ ಕಂಡು ಬಂದಿದೆ ನಿನ್ನೆ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ವಿ ಬಿ ಎಲ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಜೊತೆಗೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ. ಹಾಗಾಗಿ ಸುದ್ದಿಯಲ್ಲಿರುತ್ತೆ. In case during the market ಏನಾದರೂ ಅಪ್ಡೇಟ್ ಬಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಬಿಸ್ನೆಸ್ ವೈಸ್ ಕೂಡ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ನೋಡಬಹುದು thirty four thirty five percent return ಸಿಕ್ಕಿದೆ. ಬಟ್ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು. ಇಲ್ಲೊಂದು ಸ್ವಲ್ಪ ಜಂಪ್ ಬಂತು, ಮತ್ತೆ ಒಂದಷ್ಟು ಕನ್ಸಾಲಿಡೇಟ್ ಆಗಿ ಇತ್ತೀಚೆಗೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಅನೌನ್ಸ್ಮೆಂಟ್ ಬಂದ್ಮೇಲೆ ಸ್ವಲ್ಪ ಮೂವ್ ಆಗಿದೆ ಸ್ಟಾಕ್. ಸೊ ಒಂದೊಳ್ಳೆ ರೇಂಜ್ ಅಲ್ಲಿ ಇತ್ತು, ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಅಂತ ಸಮಯ ರೈಟ್ ಟೈಮ್ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಇದು ಕೂಡ ಅದೇ ರೀತಿ ಟ್ರೇಡ್ ಆಗ್ತಾ ಇತ್ತು. ಯಾರಾದ್ರೂ ಈ ಸಮಯದಲ್ಲಿ ಬೈ ಮಾಡಿದ್ರೆ ಅಥವಾ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಖಂಡಿತ ಇವಾಗ ಆಗ್ಲೇ ಒಂದಷ್ಟು ರಿಟರ್ನ್ಸ್ ಅನ್ನ ಗಳಿಸಿರ್ತಾರೆ. ಸೊ ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ ಕಂಪನಿ ಅಂತ. ಜೊತೆಗೆ ರಿಸಲ್ಟ್ ಹೇಗಿರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್, ಇದ್ರ ಬಗ್ಗೆ ಹಲವು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ನಿನ್ನೆ ಕೂಡ ಬಂದಿದೆ. ಈಗಾಗಲೇ ಇದರ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೀನಿ ನಿನ್ನೆ ವಿಡಿಯೋದಲ್ಲಿ. ಇನ್ ಕೇಸ್ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ ಈ ವಿಡಿಯೋದಲ್ಲಿ ಸೊ ಇದು ನಾಲ್ಕು ಬಿಗ್ ಬ್ರೇಕಿಂಗ್ ಮಾರ್ಕೆಟ್ ಸುದ್ದಿಗಳು. ಇದೇ ವಿಡಿಯೋದಲ್ಲಿ ಹಲವು ಕಂಪನಿಗಳ ರಿಸಲ್ಟ್ ಅನ್ನ ಈಗಾಗಲೇ ನಾನು ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಅದರಲ್ಲೇ ರಿಸಲ್ಟ್ಗಳು ಸಿಗುತ್ತೆ. ಸೊ ವಾರ್ಡ್ ವಿಜಾರ್ಡ್ ಇನೋವೇಷನ್ಸ್ ನ ರಿಸಲ್ಟ್ಗೆ ಬಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಇದೆ. But year on year compare ಮಾಡಿದ್ರೆ ಚೆನ್ನಾಗಿದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಂತೂ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ ಆನ್ ಇಯರ್ ಚೆನ್ನಾಗಿದೆ. ನಂತರ ಇಂಡಿಯಾ ಗ್ಲೈಕೋಲ್ಸ್, ಈ ಕಂಪನಿಯ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದೆ. ಮೂರ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ ನೈಂಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಸೆವೆಂಟಿ ಸಿಕ್ಸ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಬಹುದು ಆ ಸ್ಟಾಕ್ ಅನ್ನ. ನಂತರ ಐಡಿಯಾ ಫೋರ್ಜ್ ಟೆಕ್ನಾಲಜಿ, ಇದರ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ಅಲ್ಲಿ ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಬಿಗ್ ಡಿಫರೆನ್ಸ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರು ಕೂಡ. ರೆವಿನ್ಯೂನಲ್ಲೂ ಕೂಡ ಡೌನ್ ಇದೆ, ಎಬಿಟಾ ಡೌನ್ ಇದೆ, ನೆಟ್ ಪ್ರಾಫಿಟ್ ಡೌನ್ ಇದೆ. ಜೊತೆಗೆ ಮಾರ್ಜಿನ್ಸ್ ಅಂತೂ ಹ್ಯೂಜ್ ಡಿಫರೆನ್ಸ್ ಆಗಿದೆ. ಟ್ವೆಂಟಿ ನೈನ್ ಪಾಯಿಂಟ್ ಸಮಥಿಂಗ್ ಇಂದ ಸಿಂಗಲ್ ಡಿಜಿಟ್ ಗೆ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬಿಸ್ನೆಸ್ ವೈಸ್ ಖಂಡಿತ ಈ ಕ್ವಾರ್ಟರ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿಲ್ಲ. ಬಟ್ ನೋಡೋಣ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಯಾಕೆಂದ್ರೆ ಕೆಲವು ಸಲ ನಾವು ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಗಳನ್ನ ನೋಡಿದೀವಿ, ರಿಸಲ್ಟ್ ಅಷ್ಟೇನು ಚೆನ್ನಾಗಿರಲ್ಲ ಅನ್ಸುತ್ತೆ ನಮ್ಗೆ, ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ನಾವು ಹಿಂಗೆ ಆಗುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ನಂಬರ್ಸ್ ಅಂತೂ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನಂತರ I T D cementation, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಸಾವಿರದ ಇನ್ನೂರ ಮೂವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಬಿಗ್ ಆರ್ಡರ್ ಅಂತಾನೆ ಹೇಳ್ಬೋದು. ಎಂಟ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ ಕಂಪನಿ ಸಾವಿರದ ಇನ್ನೂರು ಕೋಟಿ ಆರ್ಡರ್ ಅಂದ್ರೆ ಬಿಗ್ ಆರ್ಡರ್ ಅಂತಾನೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. One seventy five percent positive ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಗೋದಾವರಿ ಪವರ್ ಅಂಡ್ ಇಸ್ಪತ್ ಲಿಮಿಟೆಡ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ. ಅದು ಆಗಸ್ಟ್ ಏಳನೇ ತಾರೀಕು. ಈ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ನೋಡಬಹುದು, ಸ್ಪೆಷಲ್ ಡಿವಿಡೆಂಡ್ ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಕನ್ಸಿಡರ್ ಮಾಡ್ತಾ ಇದೆ ಜೂನ್ ಸಾರಿ ಆಗಸ್ಟ್ ಏಳರ ಮೀಟಿಂಗ್ ಅಲ್ಲಿ. ಹಾಗಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಅದು ಮೆಟಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ನೈಂಟಿ ಒನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one thousand one forty eight maximum performance ನೋಡಬಹುದು. ಈ ರೀತಿ ಇದೆ. ಹದಿನಾಲ್ಕು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಜೊತೆಗೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ನಂತರ ಆರ್ ವಿ ಎನ್ ಎಲ್ ಬಗ್ಗೆ ಈಗಾಗಲೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ ನಿನ್ನೆ ವಿಡಿಯೋದಲ್ಲಿ. ಏಳ್ನೂರ ಎಂಬತ್ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ, ಸಾರಿ ಏಳ್ನೂರ ಎಂಬತ್ತೊಂಬತ್ತಲ್ಲ ಏಳ್ನೂರ ಮೂವತ್ತೊಂಬತ್ತು ಕೋಟಿ. ಆ ಕಾರಣದಿಂದ ರೈಲ್ವೆ ವಿಕಾಸ್ ನಿಗಮ್ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ರೈಲ್ವೆ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ನೋಡೋಣ, ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಇವತ್ತು ಅಥವಾ ಚೇಂಜ್ ಆಗುತ್ತಾ ಅಂತ. ಈಗ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಈ ಸುದ್ದಿ ಬಂದಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ರೈಟ್ಸ್ ಮತ್ತೆ ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ಸುದ್ದಿಯಲ್ಲಿತ್ತು ಬೋನಸ್ ನ ವಿಚಾರಕ್ಕೆ, ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಎನ್ ಎಚ್ ಎ ಐ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡಿದೆ ಕನ್ಸಲ್ಟೆನ್ಸಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ಲಿಕ್ಕೆ. ಸೊ ಕಾರಣದಿಂದ ರೈಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದೆ. ನೋಡಬಹುದು, ಎ ಡಿ ಎಫ್ ಫುಡ್ಸ್ ನ ರಿಸಲ್ಟ್ ಇದೆ, ಏಜಿಸ್ ಲಾಜಿಸ್ಟಿಕ್ಸ್ ಇದೆ, ಅಜಂತಾ ಫಾರ್ಮಾ ಇದೆ. ನಂತರ Capital Small Finance Bank, Car Trade, Castrol India, Chem Crux ನ ರಿಸಲ್ಟ್ ಇದೆ, ಡಿಕ್ಸಾನ್ ಟೆಕ್ನಾಲಜೀಸ್ ರಿಸಲ್ಟ್ ಇದೆ, ಈ ಮುದ್ರಾ ಇದೆ, ಎಕ್ಸಿಕಾಮ್ ಇದೆ. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಸ್ಟಾಕ್ ಬಗ್ಗೆ, ಇದರ ರಿಸಲ್ಟ್ ಇವತ್ತಿದೆ, ಮಿಸ್ ಮಾಡದೆ ನೋಡಿ. ಫೈನ್ ಆರ್ಗ್ಯಾನಿಕ್ಸ್ ರಿಸಲ್ಟ್ ಇದೆ, ಫೋರ್ಸ್ ಮೋಟಾರ್ಸ್ ಇದೆ, ಗೇಲ್ ಇಂಡಿಯಾ ಇದೆ, ಗ್ರಾನ್ಯೂಲ್ಸ್ ನ ರಿಸಲ್ಟ್ ಇದೆ, ಗ್ರೀನ್ ಪ್ಯಾನೆಲ್ ಇದೆ, ಇಂಡಿಯಾ ಬಾಂಡ್ ನ ರಿಸಲ್ಟ್ ಇದೆ, ಇಂಡಸ್ ಟವರ್ ಇದೆ, I O C ಇದೆ, ಲೋಧಾ ಬಿಲ್ಡರ್ಸ್ ಇದೆ, ನಂತರ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್ ಇದೆ, ರಾಜರತನ್ ಗ್ಲೋಬಲ್ ವೈರ್ ರಿಸಲ್ಟ್ ಕೂಡ ಇದೆ ಇವತ್ತು, ಸ್ಕಿಪ್ಪರ್ ರಿಸಲ್ಟ್ ಇದೆ, ಟಾಟಾ ಕನ್ಸ್ಯೂಮರ್ ನ ರಿಸಲ್ಟ್ ಇದೆ, ತೀತಾಗರ್ ವ್ಯಾಗನ್ಸ್ ಇದೆ, ಟೊರಾಂಟ್ ಪವರ್ ರಿಸಲ್ಟ್ ಇದೆ, ಊರ್ಜಾ ಗ್ಲೋಬಲ್ ಇದೆ, ವಿ ಬಿ ಎಲ್ ನ ರಿಸಲ್ಟ್ ಇದೆ, ವಾರಿ ರಿನ್ಯೂವಬಲ್. ಇದ್ರ ಬಗ್ಗೆ ಅಂತೂ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ಇವತ್ತು ರಿಸಲ್ಟ್ ಇದೆ, ಮಿಸ್ ಮಾಡದೆ ರಿಸಲ್ಟ್ ಅನ್ನ ಚೆಕ್ ಮಾಡಿ ಯಾವ ರೀತಿ ಇರುತ್ತೆ ಅಂತ. ನಂತರ ಜಗಲ್ ಪ್ರೀಪೇಡ್ ಇದರ ರಿಸಲ್ಟ್ ಕೂಡ ಇದೆ ಇವತ್ತು. ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಿ. ಎಲ್ಲ ಕಂಪನಿಗಳನ್ನು ಅಬ್ಸರ್ವ್ ಮಾಡಕ್ ಸಾಧ್ಯ ಆಗದೆ ಇರ್ಬೋದು, ಆದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ಹಾಗೆ ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಇಟ್ಕೊಂಡಿರುವಂತ ಕಂಪನೀಸ್ ಅನ್ನ ಮಿಸ್ ಮಾಡದೆ ಅಬ್ಸರ್ವ್ ಮಾಡಬೇಕು. ಅದರಿಂದ ನಮಗೆ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ ಕೂಡ. ಜೊತೆಗೆ ರಿಸಲ್ಟ್ ಅನ್ನು ಕೂಡ ಚೆಕ್ ಮಾಡೋದ್ರಿಂದ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ Akums Drugs and Pharmaceuticals I P O ಇವತ್ತಿಂದ ಓಪನ್ ಆಗ್ತಾ ಇದೆ. ಜಿ ಎಂ ಪಿ ನೋಡಬಹುದು, ಇನ್ನೂರ ಹನ್ನೊಂದು ರೂಪಾಯಿ ಇದೆ. ಇಶ್ಯೂ ಪ್ರೈಸ್ ಬಂದು ಆರ್ನೂರ ಎಪ್ಪತ್ತೊಂಬತ್ತು. ಅಂದ್ರೆ ಇದೇ ರೀತಿ ಜಿ ಎಂ ಪಿ ಕಂಟಿನ್ಯೂ ಆದ್ರೆ ಎಂಟುನೂರ ತೊಂಬತ್ತಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣಿಸ್ತಾ ಇದೆ. ಅಂದ್ರೆ ಮೂವತ್ತೊಂದು ಪರ್ಸೆಂಟ್ ಲಾಭವನ್ನು ಕೊಡಬಹುದು ಅನ್ನುವಂಥದ್ದು. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಡೀಸೆಂಟ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇವತ್ತಿಂದ ಓಪನ್ ಆಗ್ತಾ ಇದೆ ಈ ಕಂಪನಿಯ I P O. So grey market premium ಕೂಡ ಚೆನ್ನಾಗಿದೆ, ಡೀಸೆಂಟ್ ಪರ್ಸೆಂಟೇಜ್ ಅಲ್ಲಿ ಇದೆ. ಸೊ ನೋಡೋಣ, ಯಾಕಂದ್ರೆ ಇದೇನು ಇಷ್ಟೇ ಇರೋದಿಲ್ಲ, ಪ್ರತಿದಿನ ಕೂಡ ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು ಕಡಿಮೆನೂ ಆಗ್ಬೋದು. ಸೊ ಲಿಸ್ಟಿಂಗ್ ದಿನ ಎಷ್ಟಿರುತ್ತೋ ಅದರ ಆಸುಪಾಸಲ್ಲೇ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಇದ್ರ ಬಗ್ಗೆ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ನೈಂಟಿ ಒನ್ ಪಾಯಿಂಟ್ಸ್ ಅಥವಾ zero point three six percent down fall ಕಂಡು ಬರ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ನೋಡಬಹುದು, ಆಲ್ಮೋಸ್ಟ್ ಎಲ್ಲ ಕೂಡ ರೆಡ್ ಅಲ್ಲೇ ಇದೆ, ಯಾವುದು ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇಲ್ಲ, ಎಲ್ಲ ಕೂಡ ರೆಡ್ ಅಲ್ಲೇ ಇದಾವೆ. ಗಿಫ್ಟ್ ನಿಫ್ಟಿ ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದೆ. ಅಂದ್ರೆ ನೆಗೆಟಿವ್ ಇಂಡಿಕೇಶನ್ ಇದೆ ನಮ್ಮ ಮಾರ್ಕೆಟ್ಗೆ ಅಂತಾನೆ ಹೇಳ್ಬೋದು. ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, ninety four ninety five points down ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇಂಡಿಕೇಶನ್ ನೆಗೆಟಿವ್ ಇದೆ, ಗ್ಯಾಪ್ ಡೌನ್ ಓಪನ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಸಮಯ ಇದೆ, ಅಷ್ಟರಲ್ಲಿ ಏನಾದ್ರೂ ಇಲ್ಲಿ ಬದಲಾವಣೆಗಳಾದ್ರೆ ಡಿಫರೆನ್ಸ್ ಆಗ್ಬೋದು.
ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ ಅದು ಗ್ಯಾಪ್ ಡೌನ್ ಓಪನಿಂಗ್ಗೆ ಕಾರಣ ಆಗುವಂತ ಎಲ್ಲ ಚಾನ್ಸಸ್ ಇದೆ. ಸೊ ನೋಡೋಣ ಯಾವ ರೀತಿ ಮಾರ್ಕೆಟ್ ಅಲ್ಲಿ ಇವತ್ತು ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ. ಹಾಗೆ ಇನ್ ಕೇಸ್ ಏನಾದ್ರು ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ನಮ್ಗೇನದು ಇಂಪಾರ್ಟೆಂಟ್ ಆಗೋದಿಲ್ಲ. ಯಾಕಂದ್ರೆ as a long term investor just hold ಮಾಡಬೇಕು ಒಳ್ಳೆ ಸ್ಟಾಕ್ ಗಳನ್ನ ಅಷ್ಟೇ. ಟ್ರೇಡರ್ಸ್ ಅವರ ಸ್ಟ್ರಾಟಜೀಸ್ಗೆ ತಕ್ಕಂತೆ ರಿಯಾಕ್ಟ್ ಮಾಡ್ತಾರೆ ಅವರು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.